ನೋಡ್ರಪ್ಪ, ನನ್ನ ಹೆಸರು ಬಂಗಾರಮ್ಮ ಅಂತ. ನಾನು ಊರು ತುಂಬ ಬಡ್ಡಿ ಕೊಡೋದ್ರಿಂದ ನನ್ನನ್ನು ಬಡ್ಡಿ ಬಂಗಾರಮ್ಮ ಅಂತ ಕರೀತಾರೆ ಎಲ್ಲವ. ನಾನೇನು ಜಾಸ್ತಿ ಏನು ಬಡ್ಡಿ ಕೊಟ್ಟಿಲ್ಲ, ಆದರೂ ಅಷ್ಟೋ ಇಷ್ಟೋ ಕೊಟ್ಕೊಂಡಿದ್ದೀನಿ. ನಾನು ಇವತ್ತಿಂದ ಹೊಸ ಕಥೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಎರಡು ಹೆಣ್ಮಕ್ಳು, ಎರಡು ಗಂಡು ಮಕ್ಕಳುವೆ. ಎಲ್ಲಾರ್ದು ಮದುವೆ ಆಗೈತೆ, ಮೊಮ್ಮಕ್ಕಳೆಲ್ಲ ಅವೇ. ಚೆನ್ನಾಗಿ ನೋಡ್ಕೊತಾವ್ರೆ. ಏ ಬನ್ನಿ, ನಮ್ಮ ಹತ್ರ ದುಡ್ಡು ಐತೆ ಅದಕ್ಕೆ ನೋಡ್ಕೊತಾವ್ರೆ. ದುಡ್ಡಿಲ್ಲ ಅಂದರೆ ನಮ್ಮನ್ನ ಬೀದಿ ಬಿಸಾಕರು. ಮನೇಲಿ ಊರಲ್ಲೆಲ್ಲ ಅವನ್ನ ನೋಡಿರೋ ಒಂಥರ ಭಯ ಬೀಳ್ತಾರೆ. ಭಯ ಭಯದಲ್ಲಿ ಇಟ್ಟಿದ್ದೀನಿ, ಇಲ್ಲ ಅಂದ್ರೆ ನನ್ನ ಮಾತು ಕೇಳಾರ ಅವರು. ಭಯ ಭಯ. ನಾನೇನು ಜಾಸ್ತಿ ಬಡ್ಡಿ ಕೊಟ್ಟಿಲ್ಲ, ಈ ಸುತ್ತಮುತ್ತಲ ಒಂದು 10 ಹಳ್ಳಿ ಕೊಟ್ಟಿದ್ದೀನಿ ಅಷ್ಟೇ. ನಾನು ಜಾಸ್ತಿ ಇಷ್ಟು ಬಡ್ಡಿ ಕೊಡಕ್ಕಲ್ಲ. ಆಮೇಲೆ ನೀವು ನನ್ನ ಶಾನೆ ತಪ್ಪು ತಿಳ್ಕೊಬಿಟ್ರೆ, ಹಂಗೆಲ್ಲ ತಪ್ಪು ತಿಳ್ಕೊಬೇಡಿ. ನಾನೇನು ಹಂಗೇನು ಕೊಟ್ಟಿಲ್ಲ ಬಡ್ಡಿಯ, ಎಲ್ಲೋ ಅಲ್ಲೋ ಇಲ್ಲ ಒಂದೊಂದು ಒಂದೊಂದು ಚೂರು ಚೂರು ಕೊಟ್ಕೊಂಡಿದ್ದೀನಿ ಅಷ್ಟೇ. ಅಲ್ಲೋಯ್ತಿರನ್ನು ನಮ್ಮ ನಿಂಗಲ್ವಾ? ಲೋ ನಿಂಗ, ನಿಂಗ.
ಅಮ್ಮವ್ರೆ, ಏನಮ್ಮವ್ರೆ ನೀವಿಲ್ಲಿ?
ಎತ್ತಾಗ್ಲ ಹೋಯ್ತಿದ್ಯಾ? ಈ ಕಡೆ ಹೋಯ್ತಿದ್ಯಲ್ಲ?
ಇಲ್ಲ ಅಮ್ಮರೆ, ವಾಲ್ತಕ್ಕೆ ಹೋಗಿ ಬರೋಣ ಅಂತ ಹೋಯ್ತಾ ಇದ್ದೆ ಕಣಮ್ಮರೆ. ಏನಮ್ಮರೆ ನೀವು ಇಲ್ಲಿ ನಿಂತಿದ್ದೀರಿ?
ನಿನ್ನಂಗೆ ಬಡ್ಡಿ ಕೊಡ್ದೇರ ಬಡ್ಡಿ ಮಕ್ಕಳೆಲ್ಲ ಇಲ್ಲಿ ತಿರುಗ್ತಾ ಇರ್ತಾರಲ್ಲಪ್ಪ, ಅದಕ್ಕೆ ಬಂದಿದ್ದೀನಿ ನೋಡೋಣ ಅಂತ. ಎಲ್ಲ 3 ತಿಂಗಳಿಂದ ಮನೆ ಕಡೆಗೂ ಬಂದಿಲ್ಲ, ಬಡ್ಡಿನೂ ಕೊಟ್ಟಿಲ್ಲ.
ಅಮ್ಮರೆ, ಅದು ತಂದು ಕೊಡ್ತೀನಿ ಅಮ್ಮರೆ. ಇವಾಗ ದುಡ್ಡು ಇಲ್ಲ, ತಂದು ಕೊಡ್ತೀನಿ ಕಣಮ್ಮರೆ. ನಾನೇನು ಮಾಡಿಕೊಳ್ಳಕ್ಕಲ್ಲ, ತಂದು ಕೊಡ್ತೀನಿ ಕಣಮ್ಮರೆ.
ಯಾವಾಗ್ಲೂ ನೀನ್ ತಂದ್ಕೊಡೋದು? ಯಾವಾಗ್ಲೂ 3 ತಿಂಗಳಾಗೈತೆ, ಇನ್ನು ಕೊಡ್ದೆ ತಂದ್ಕೊಡ್ತೀನಿ ಮಾರ್ರೆ ಅಂತ ಇದೆಯಲ್ಲ, ಯಾವಾಗ ಕೊಡೋದು ಹೇಳು ನೀನು? ನೀನು 3 ತಿಂಗಳಿಂದ ಕೊಡ್ತಲೇ ಇದೀಯ, ನಾನು ಇಸ್ಕೊತಲೇ ಇದ್ದೀನಿ. ನಾನ್ ಸುಮ್ಗೆ ನೀರಕ್ಕಲ್ಲ, ನೀನ್ ಎಡ್ತಿ ಅಳಗೆಲ್ಕ ಬಂದ್ಬಿಟ್ಟು ನಮ್ಮನೆ ಕೆಲಸ ಮಾಡಕ್ಕೆ ಇಟ್ಕೊತೀನಿ ನೋಡಿವೆ.
ಅಮರೆ ಹಂಗ ಅನ್ಬೇಡಿ ಅಮರೆ. ಇಲ್ಲ ಅಮರೆ, ತಂದು ಕೊಡ್ತೀನಿ ಅಮರೆ. ಇನ್ನೊಂದು ವಾರ ಟೈಮ್ ಕೊಡಿ ಅಮರೆ, ತಂದು ಕೊಟ್ಬಿಡ್ತೀನಿ.
ಇಷ್ಟು ದಿನ ಇಲ್ಲದ್ದು ಒಂದ್ ವಾರದಲ್ಲಿ ಹಂಗ್ಲೆ ಬಂದ್ಬಿಡ್ತದ ನಿಂಗೆ? ಹೆಂಗ್ ಬಂದ್ಬಿಡ್ತದೆ?
ಅಮರೆ, ನನ್ನ ಮಗ ಕೆಲ್ಸಕ್ಕೆ ಹೋಗ್ಯವನೆ, ಇನ್ನೇನು ಸಂಬಳ ಹಾಕ್ತಾರಂತೆ, ಕೊಡ್ತೀನಿ ಅಮರೆ, ಕೊಟ್ಬಿಡ್ತೀನಿ.
ಮಗ ಕೆಲ್ಸಕ್ಕೆ ಹೋಯ್ತಾವನ? ಯಾವಾಗಿಂದ ಹೋಯ್ತಾವನೆ ನೋಡು. ಮಗ ಕೆಲ್ಸಕ್ಕೆ ಹೋಯ್ತಾ ಇದ್ರೆ ಬಡ್ಡಿ ಕೊಡಕ್ಕಾಯ್ತಿಲ್ಲ ನಿಂಗೆ.
ಇಲ್ಲ ಮರೆ, ಈ ತಿಂಗಳಾಗೈತೆ ಹೋಗಿ, ಇನ್ನೊಂದು 4 ದಿನ ಬಂದರೆ ಒಂದು ತಿಂಗಳಾಯ್ತದೆ ಕಣಪ್ಪ, ಕೊಡ್ತಾರೆ ಅಂತ ಇದ್ದ ಕಣಮರೆ. ಕೊಟ್ಬಿಡ್ತೀನಿ ಕಣಮರೆ, ಮಾಡಿಕೊಳಕ್ಕಲ್ಲ, ಹಂಗೆಲ್ಲ ಮಾಡಬೇಡಿ ಕಣಮರೆ.
ಏನ್ ಕೊಡ್ತೀಯೋ ಬಿಡ್ತೀಯೋ ನೋಡ್ತೀನಿ ನಾನುವೇ. ನೋಡ್ತೀನಿ ನೋಡ್ತೀನಿ, ಇನ್ನೊಂದು 4 ದಿನ ನೋಡ್ಬಿಟ್ಟು ಎಳ್ಕಂಡೆ ಬರ್ತೀನಿ, ನಿನ್ ಎಡ್ತೀಯ ನೋಡಿವೆ.
ಇಲ್ಲ ಕಣಮರೆ, ತಂದು ಕೊಡ್ತೀನಿ ಕಣಮರೆ.
ಏನು ಸುಮ್ಮನೆ ಕೊಟ್ಟಿರಕ್ಲ ಕಣಪ್ಪ, ನಾನೇ ಬಿಟ್ಟು ಬಿಟ್ಟು ಕೊಟ್ಟಿರಕ್ಲ, ನಾನು ಕಷ್ಟಪಟ್ಟೆ ಕೊಟ್ಟಿರೋದು. ನಾ ಇನ್ನೊಂದು 4 ದಿನ ನೋಡಿ ತಂದು ಕೊಡ್ಲಿಲ್ಲ ಅಂದ್ರೆ ನೋಡಿವಂತ ಈ ಬಡ್ಡಿ ಬಂಗಾರಮ್ಮ ಎಂತಳು ಅಂತ ನೋಡಿವಂತಡಿ.
ಸರಿ ಅಮರೆ, ಕೊಡ್ತೀನಿ. ಇವಮ್ಮ ಏನು ಬಡ್ಡಿ ಬಡ್ಡಿ ಅಂತ ಸಾಯ್ತಾಳಲ್ಲ, ತಿಂಗಳು ತಿಂಗಳು ಬಡ್ಡಿ ತಂದ್ರೆ ಎಲ್ಲಿ ಕೇಳಿದ್ರೆ ಎಲ್ಲಿ ತಂದು ಕೊಡೋದು? ಇವ ಅಮ್ಮಂದ ದುಡ್ಡು ಕೊಟ್ಬಿಡ್ಬೇಕು ಮೊದಲು. ಏನು ಬಡ್ಡಿ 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 ಅಂತ ಸಾಯ್ತಾಳೆ, ನಾವು ದುಡ್ಡಿರೋದೆಲ್ಲ ಬರೀ ಬಡ್ಡಿ ಕೊಡೋಕೆ ಆಯ್ತದೆ. ಅಯ್ಯೋ, ತೆಗೆ ತೆಗೆ.
ಕೊಟ್ಟಿರೋ 10,000ಕ್ಕೆ ಏನು 10 ಲಕ್ಷ ಕೊಟ್ಟಿರಂಗೆ ಮಾತಾಡ್ತಾಳೆ ಇವಮ್ಮ. ಅಯ್ಯೋ ತಗಿ, ನಾವು ಇಸ್ಕೊಳ್ದೋಗಿರ ಯಾಕೆ ಮಾತಾಡೋಳು? ಕೊಟ್ಬಿಡ್ಬೇಕಾ ಈ ಸತಿ ನನ್ನ ಮಗ್ಳಿಗೆ ಸಂಬಳ ಬಂದಾಗ ಕೊಟ್ಟು ಬಿಸಾಕ್ಬಿಟ್ಟು ಅದಕ್ಕೆ ಸುಮ್ಮನೆ ಇರ್ಬೇಕು ನಮ್ಮ ಪಾಡಿಗೆ ನಾವು.
ಏನ್ಲ ಕೆಂಪ, ಒಣ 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 ಅಂತ ಇದ್ದಿ?
ಏನಿಲ್ಲ ಮರೆ, ಹೋಯ್ತಾ ಇದೀನಿ, ಹೋಯ್ತಾ ಇದೀನಿ ಕಂದ್ಬಿಡಿ. ಇವ್ಳು ಸೊಲ್ಲ ಅಡ್ಗ ಯಾಕೆ ಹಿಂಗೆ ಬರ್ಕಂದಳು?
ಅತ್ತೆ, ನೀವ್ ಇಲ್ಲಿದ್ದೀರಾ? ನೀವ್ ಇಲ್ಲಿದ್ದೀರಾ? ಯಾರ ಮನೆ ತಕ್ ಬಂದವ್ರೆ, ಬಡ್ಡಿ ಕೊಡಕ್ಕೇನು ಕರಿತಾವ್ರೆ, ಬಾರತೆ. ಓ, ಬಂದ್ಬಿಟ್ಲು ಸುಣಮುಣ ಮೆಣಸಿ. ಹೆಂಗೆ ಸುಣಮುಣ ಮೆಣಸಿ ನನಗೆ ಗೊತ್ತು, ಇಸ್ಕದಿನ್ ಬರ್ತೀನಿ ನಡಿ. ಏನ್ ಮಾಡಿದ್ಯಾ ತಿನ್ನಕ್ಕೆ? ಅತ್ತೆ, ನಿಂಗೆ ಅನ್ನ ಮಾಡಿ ಸಾರು ಮಾಡಿದೀನಿ ಕಣತೆ, ನಮ್ಗೆಲ್ಲವಾ ಗಂಜಿ ಕಾಸ್ಕೊಂಡಿದೀನಿ ಕಣತೆ. ನಿಧಾನಕ್ಕೆ ಮಾತಾಡೆ ಬೇವರ್ಸಿ, ಏನು ಊರಿಗೆಲ್ಲ ಕೇಳಂಗ್ ಮಾತಾಡ್ತಾಳೆ. ಎಲ್ಲರಿಗೂ ಗೊತ್ತಾಗ್ಬೇಕೇನು ಬಡ್ಡಿ ಬಂಗಾರಮ್ಮ ಅವ್ರ ಮಗ ಸಸಿಗೆಲ್ಲವಾ ಗಂಜಿ ಕೊಡ್ತಾವಳೆ ಅಂತವ. ನಿಧಾನಕ್ಕೆ ಮಾತಾಡೆ ಬುಡ್ಸತಿ. ಅತ್ತೆ, ನೀ ಕೊಡ್ತಿರೋದೇ ಗಂಜಿ ತಾನೇ, ಗೊತ್ತಾದ್ರೆ ಏನಂತೆ? ಊರಿಗೆಲ್ಲ ಗೊತ್ತಾಗ್ಲಿ ಬಿಡಿ, ನಾವು ಗಂಜಿ ತಾನೇ ಡೈಲಿ ಕುಡಿಯೋದು, ಇರೋದೇ ತಾನೇ ಗೊತ್ತಾಗೋದು. ಹಂಗೆ ಕೆಪಾಲಕ್ಕೆ ಎರಡು ಬಿಟ್ಬಿಟ್ರೆ ಊದ್ಕೊಬಿಡ್ಬೇಕು. ನಡಿನೇ ನಡಿನೇ ಮನೆಗೆ. ಅಯ್ಯೋ, ನಮ್ಮ ಅತ್ತೆಗೆ ನಿಜ ಹೇಳಿದ್ರು ಕಷ್ಟ, ಇರೋದು ಹೇಳಿದ್ರೆ ನಮ್ಮ ಅತ್ತೆ ಹಿಂಗ್ ಮಾಡ್ತದೆ. ಬಂದ್ಬಿಟ್ರೆ ಎರಡು ಕೆಪಾಲಕ್ ಬರ್ಸ್ಬಿಡ್ತೀನಿ ಗುಡ್ಸಟ್ಟಿ. ನಡಿ ನಡಿ ಮನೆಗೆ. ಗಂಜಿ ಕಾಸಿದೀನಿ ಅಂತ ಬಂದವಳೆ ಊರಿಗೆಲ್ಲ ಕೇಳಂಗ್ ಹೇಳಕ್ಕೆ. ಊರಲ್ಲೆಲ್ಲ ಗಂಜಿ ಕಾಸ್ಕೊಂಡ್ ಕುಡಿತಾರೆ ಅಂತ ಗೊತ್ತಾರ ನನ್ನ ಮಾನ ಮರ್ಯಾದೆ ಉಳಿತದೇನೆ? ನಡಿ ನಡಿ ನಡಿ. ಗಂಜಿ ಕಾಸ್ಕೊಂಡ್ ಕುಡ್ದಿಯದ, ಗಂಜಿ ಕಾಸ್ಕೊಂಡ್ ಕುಡಿತೀವಿ ಅಂತಾನೆ ಹೇಳ್ಬೇಕು. ಇನ್ನೇನು ನಾವೆಲ್ಲ ಅನ್ನ ಸಾರು ಉಣ್ತೀವಿ ಅಂತ ಹೇಳ್ಬೇಕಾ? ಹಾ, ಗೊತ್ತಾಗ್ಲಿ ಬಿಡಿ, ಗೊತ್ತಾದ್ರೆ ಏನಂತೆ? ಗೊತ್ತಾಗ್ಲಿ ಬಿಡಿ, ನಮ್ಗೇನು ಗೊತ್ತಾದ್ರೆ ತಾನೇ ಏನು, ಇರೋದು ತಾನೇ ಗೊತ್ತಾಗೋದು. ಏನ್ ಮುಚ್ಕೊಂಡು ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ಬೇಕಾ? ನೋಡು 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 ಹೆಂಗ್ ಮಾತಾಡ್ತಾಳೆ. ಒಂಚೂರ ಬಿಟ್ರೆ ತಲೆ ಮೇಲೆ ಬಂದು ಕೂತ್ಕೊತಾಳೆ. ನಡಿ ಅಮ್ಮ, ನಡಿ ಮನೆಗೆ. ಲೊಪ್ಪರು ಸಡಿ ತಂದು ನಡಿ ಮನೆಗೆ. ನಮ್ಮ ಅತ್ತೆ ಒಡೆಯಕ್ಕೆ ಬರ್ತಾಳೆ, ಆಮೇಲೆ ಒಡೆದೇ ಬಿಡ್ತಾಳೆ. ಏ ಓಡು ಓಡು ಓಡು. ಈ ಗುಡ್ಸಟ್ಟಿ ಊರಲ್ಲೆಲ್ಲ ನನ್ನ ಮಾನ ಮರ್ಯಾದೆ ಕಳೆಯಕ್ ನಿಂತವಳಲ್ಲ, ಹಿಂಗೆ ಬಿಟ್ಬಿಟ್ರೆ ನನ್ನ ಮಾನ ಮರ್ಯಾದೆ ಪುಟ್ಟಕ್ ತೆಗೆದು ಬಿಡ್ತಾಳೆ. ಓ, ಇವಳು ಒಂದ್ ಕಡೆ ನೋಡ್ಕೋಬೇಕು. ನಾನು ಏನು ಅನ್ಕಂಡ್ರೆ ಎಷ್ಟು ಮುಂದಕ್ಕೆ ಬಂದವಳೆ ಇವಳು. ನಡಿ ನಡಿ, ನನ್ನ ಮಗಂಗೆ ಹೇಳಿ ನಿನ್ಗೆ ಮಾಡಿಸ್ತೀನಿ ನಡಿ. ಯಾರೋ ಬಡ್ಡಿ ಕೊಡಕ್ ಬಂದವ್ರೆ ಅನ್ಲಲ್ಲ, ನೋಡೋಣ ಯಾರು ಬಂದವ್ರೆ ಅಂತ. ಇಷ್ಟೇ ಫ್ರೆಂಡ್ಸ್, ಇವತ್ತು ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಇನ್ನು ಮುಂದೆ ಮಜಾ ಇರುತ್ತೆ ನೋಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.